ಬಜಾಜ್ ಇದೆ. ನಾಲ್ಕೈದು ಡಿಫ್ರೆಂಟ್ ಆರ್ಗನೈಸೇಷನ್ಸ್ ನಮ್ಗೆ ಹೆಲ್ಪ್ ಮಾಡ್ತಾ ಇದೆ to give you an EMI. ಅದೆಲ್ಲ ಬಂದ್ಬಿಟ್ಟು 0%. ನಮಗೆ 12/2 ಇದೆ, 12/8 ಇದೆ. ಸೊ ಡಿಫ್ರೆಂಟ್ ಸ್ಕೀಮ್ಸ್ ಕೊಡ್ತೀವಿ. ಸೊ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆ ಅದೆಲ್ಲ.
ಆಮೇಲೆ 181 ಸ್ಟೋರ್ ಇದೆ ಅಂತಂದರೆ
ಫರ್ನಿಚರ್ಗೆ ಇನ್ಶೂರೆನ್ಸ್ ಇರೋದಿಲ್ಲ ಮೇಡಮ್.
ಸರ್, ಇಲ್ಲಿದೆ 181, ಅವ್ರು ಹೇಳ್ತಿದ್ರೆ 200 ಸ್ಟೋರ್ ಇದೆ ಅಂತ.
ನಮಗೆ ಇವಾಗ ಪ್ಯಾನ್ ಇಂಡಿಯಾದಲ್ಲಿ ಬಂದ್ಬಿಟ್ಟು ಇವಾಗ ಇದೇ ತರ
181 store ಇದು. Another 18 to 20 stores already projects ನಲ್ಲಿ ಇದಾವೆ. 200 ಸ್ಟೋರ್ಸ್ ಸೇರ್ಕೊಂಡು ಹೇಳ್ತಾರೆ.
ಹೌದಾ? ಆಮೇಲೆ 60 ಕೊಟ್ಟಿದ್ರಿ, ಈಗ 29 30 ಇದೆ ಅಂತ ಹೇಳಿದ್ರು ಕರ್ನಾಟಕದಲ್ಲಿ.
29 ಬರೀ ಬೆಂಗಳೂರಲ್ಲಿ ಇರೋದು, ಬರೀ ಬೆಂಗಳೂರು ಸಿಟಿದಾಗ.
29 ಬೆಂಗಳೂರು ಸ್ಟೋರ್ಸ್ ಪ್ಲಸ್.
ಸಿಟಿ ಬೆಂಗಳೂರು.
ಅದಲ್ಲದೆ ಎಂಟೈರ್ ಕರ್ನಾಟಕದಲ್ಲಿ 24 ಸ್ಟೋರ್ ಇದೆ.
ಮೇಡಮ್ ಎಲ್ಲಿನ ಕೇಳ್ತಾ ಇದ್ರು.
ಮಧ್ಯಮ ವರ್ಗದವ್ರಿಗೆ ಏನು?
ತುಂಬ ಲೇಟಾಗಿ ಬಂದಿದ್ದೀವಿ. ಅದೃಷ್ಟ ಆ ನಡೆದಾಡೋ ದೇವರಿದ್ದರು, ನಮ್ಮ ದುರಾದೃಷ್ಟ ನಾವು ನಂತರ ಬಂದಿದ್ದೀವಿ. ಅವ್ರ ಆಶೀರ್ವಾದ ನಮ್ಮ ಮೇಲಿರುತ್ತೆ ಖಂಡಿತವಾಗ್ಲೂ. ನಾವು ಚಿನ್ನದ ಗಣಿ ಪ್ರದೇಶದಿಂದ ಇಷ್ಟು ದೂರ ಬಂದಿದ್ದೀವಿ. ಇದು ಗಡಿನಾಡು, ಅದು ಗಡಿನಾಡು. ನಮ್ಮ ಮೂಲ ಉದ್ದೇಶ ಮಧ್ಯಮ ವರ್ಗ. ಸಾಹುಕಾರ್ತನ ಸಿರಿ ಇದ್ದವ್ರು ಎಲ್ಲರೂ ಹೋಗ್ತಾರೆ. ಮಧ್ಯಮ ವರ್ಗ, ಮಧ್ಯಮ ವರ್ಗದಲ್ಲಿ ಆಸೆ ಜಾಸ್ತಿ ಇರುತ್ತೆ. ಆಸೆ ಜಾಸ್ತಿ ಇದ್ದಾಗ ಕರ್ತವ್ಯ ಹಂಗೆ ಹಿಡಿತಾ ಇರುತ್ತೆ. ಆ ಹಿಡಿತದಲ್ಲಿ ಆಸೆ ನೆರವೇರುತ್ತಾ ಇಲ್ವಾ ಅನ್ನೋದೊಂದು, ನೆರವೇರಿಸ್ಕೊಳ್ಳೇಬೇಕು ಅನ್ನೋದೊಂದು, ಅದನ್ನೆಲ್ಲ ಮನದಟ್ಟು ಮಾಡಿಕೊಂಡು ರಾಯಲ್ ಓಕ್ ಓನರ್ಗಳಾದಂಥ ವಿಜಯ್ ಸರ್ ಅವ್ರು ಬರ್ಲಿಕ್ಕಾಗಲಿಲ್ಲ, ಸಾರಿ ಟು ಸೇ. ಅವರು ಕಷ್ಟಪಟ್ಟು ಎಲ್ಲ ಲೆಕ್ಕಾಚಾರಗಳನ್ನ ಹಾಕಿ ಅವ್ರ ಉದ್ದೇಶ ಮನೆ ಮನೆಗೂ ಮಧ್ಯಮ ತರಗತಿ Once again I'm telling, ಮಧ್ಯಮ ತರಗತಿ ಮಾತ್ರನೇ ನಮಗೆ ಬೇಕು, ಅಂಥವ್ರ ಆಸೆ ಈಡೇರಿಸಲೇಬೇಕು ಅಂತ ಈ ರಾಯಲ್ ಓಕ್ ಕಂಪನಿ ಇಷ್ಟು ಇಷ್ಟು ದೂರ ಬಂದಿದೆ. ನಿಮ್ಮೆಲ್ಲ ಆಶೀರ್ವಾದದಿಂದ ಮತ್ತೆ ಇನ್ನೂ ಇನ್ನೂ ಒಂದು 40-50 ಸ್ಟೋರ್ ಆಗೋ ಥರ ಆಗಬೇಕು ಅಂತ. ಜೈ ಸಿದ್ದೇಶ್ವರ.
ಅವಾಗ ನಿಮ್ಮ ಕಂಪ್ನಿಯಿಂದ ತಗೊಂಡಿದ್ದು ಫರ್ನಿಚರ್ ಏನಾರು ಡ್ಯಾಮೇಜ್ ಆದರೆ ಅದಕ್ಕೆ ನಿಮ್ಮ ರಿಸ್ಕ್.
ಮೇಡಮ್, ಫರ್ನಿಚರ್ ತಗೊಳ್ಳೋ ಟೈಮ್ನಲ್ಲಿ ನಿಮಗೆ 1 ಇಯರ್ ವಾರಂಟಿ ಬರುತ್ತೆ, ಪ್ಲಸ್ ಲೈಫ್ ಟೈಮ್ ಸರ್ವಿಸ್ ಸಿಗುತ್ತೆ. ಏನಾದರೂ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವು ಮನೆಗೆ ಕಳ್ಸ್ಕೊಡ್ತೀವಿ, ಅಲ್ಲಿ ಬಂದ್ಬಿಟ್ಟು ರೆಕ್ಟಿಫೈ ಮಾಡ್ಕೊಂಡು ಹೋಗ್ತೀವಿ.
ಆ್ಯಕ್ಚುಲಿ ಈಗೆಲ್ಲ ಫರ್ನಿಚರ್ಗಳು ತೊಗೊಂಡೋಗಿ ಜೋಡ್ಸಿದ್ಮೇಲೆ ಒಂದು 6 ತಿಂಗಳಾದ್ಮೇಲೆ ಎಳ್ದಾಡಿ ಮಾಡಿ ಕೈಗೆ ಬಂದ್ಬಿಡ್ತವೆ. ಅವಾಗ ಏನಂತಾರೆ, ಯಾರಿಲ್ರಿ ಮೇಡಮ್, ಆಗಲ್ರಿ ಮೇಡಮ್, ಹೋಗಮ್ಮ. ಈಗ ದುಡ್ಡು ಪೇ ಮಾಡಿ ತೊಗೊಂಡ್ಮೇಲೆ ಅನುಭವಿಸ್.
ಅದಕ್ಕೆ ಮೇಡಮ್ ಇವತ್ತು ಬ್ರ್ಯಾಂಡ್ ಅಂತ ಒಂದು organise sector, ಫರ್ನಿಚರ್ನಲ್ಲಿ ಆರ್ಗನೈಸ್ ಸೆಕ್ಟರೇ ಇಲ್ಲ.
Organise 7%
ನೀವು ನೋಡಿದ್ರೆ ಬರೀ 7% ಆರ್ಗನೈಸ್ಡ್ Market ಇದೆ.
retail.
ಅದು ಬರೀ ಬ್ಯಾಂಗ್ಳೂರು, ಡೆಲ್ಲಿ, ಚೆನ್ನೈ ಈ ತರ ಬಿಗ್ ಬಿಗ್ ಸಿಟೀಸ್ನಲ್ಲಿ ಇದೆ. ಈ ಚಿಕ್ಕ ಚಿಕ್ಕ ಸಿಟೀಸು ಪ್ಲಸ್ ಈ 2 ಟೈರ್ 3 ಟೈರ್ ಸಿಟೀಸ್ನಲ್ಲಿ ಆರ್ಗನೈಸ್ ರಿಟೇಲೇ ಇಲ್ಲ. ಅದಕ್ಕೆ ಈ brand gives you an assurance not only of quality but also for service. So at any given point, if you have a problem, within 24 to 48 hours, our service technicians are in Bijapur itself. They will come directly to your place and sort out.
ನಮ್ಮಲ್ಲಿ ಇನ್ನೊಂದೇನೆಂದ್ರೆ, ನಮ್ಗೆ ಎಲ್ಲ ಥರ ಆನ್ ಕಾಲ್ ಡಿಜಿಟಲ್ ಸರ್ವಿಸ್ ಸಿಗುತ್ತೆ. ಅದಕ್ಕೆ ನಮ್ಮ ಫ್ರಾಂಚೈಸ್ ಎಕ್ಸ್ಪರ್ಟ್ಸ್ ಇಂದ ನಿಮಗೆ ಆನ್ ಟೈಮ್ ಏನಿದೆ, ನಮ್ಮ ಸರ್ ಹೇಳಿದ ಪ್ರಕಾರ 24 ಅವರ್ಸ್ ಏನೋ ಇಂಟು 7 ಅಲ್ಲಿ ನಿಮಗೆ ಆನ್ ಕಾಲ್ ಸರ್ವಿಸ್ ಸಿಗುತ್ತೆ. ಪ್ಲಸ್ ಇವಾಗ ನೀವು ಹೇಳಿದ್ರೆ 6 ತಿಂಗಳಾದ ನಂತರ ಕೂಡ ನಮ್ಮ ಬ್ರಾಂಚಿಂದ ಕಸ್ಟಮರ್ ಮನೆಗೆ ಹೋಗಿ ನಾವು ಫ್ರೀ ಹೆಲ್ತ್ ಸರ್ವಿಸ್ ಕೊಡ್ತೀವಿ. ಅಂದರೆ ಸರ್ವಿಸ್ ಚೆಕಪ್ ಮಾಡ್ತೀವಿ. ನಿಮ್ಮ ಫರ್ನಿಚರ್ಸ್ ಯಾವ ಕಂಡೀಷನ್ ಇದೆ, ನಿಮ್ಗೆ ಯಾವ ಥರ ಅದು ಇಷ್ಟ ಆಗಿದೆ, ಎಕ್ಸ್ಪೀರಿಯನ್ಸ್ ಮಾಡಿದ ತಕ್ಷಣ ಹೆಂಗೆ ಅನಿಸ್ತಾ ಇದೆ ಅಂತ 6ರಿಂದ 8 ತಿಂಗಳ ನಂತರನೂ ಮತ್ತೆ ಹೋಗಿ ನಾವು ಕಸ್ಟಮರ್ ಮನೆಗೆ ನಮ್ಮ ಸರ್ವಿಸ್ ಟೀಮ್ನ ಕರ್ಕೊಂಡೋಗಿ ನಾವು ಫ್ರೀ ಚೆಕಪ್ ಮಾಡಿ ಅವ್ರ ಒಂದು ನಾವು ಫೀಡ್ಬ್ಯಾಕ್ನ ತಗೊಂತೀವಿ. ಅದ್ರ ಮೇಲೆ ಮತ್ತೆ ನಾವು ಕಂಟಿನ್ಯೂಸ್ ಫ್ರೀ ಸರ್ವಿಸ್ನ ಅವ್ರಿಗೆ ಕೊಡ್ತೀವಿ. ನಾವು ಯಾವಾಗಲೂ ಕೊಡಲಿಕ್ಕೆ ರೆಡಿ.
ಅಂತ ಮಹೇಶ್ ಪಂಡಿತ್ ಅವ್ರು ಸ್ವಲ್ಪ ಮಾತಾಡ್ತಾರೆ.
ನಮಸ್ಕಾರ ಎಲ್ಲ ವಿಜಾಪುರ ಜನತೆಗೆ. ಇವತ್ತು ನಾವು ಇಲ್ಲಿ 49ನೇ ಸ್ಟೋರ್ ಕರ್ನಾಟಕದಾಗ ಓಪನ್ ಮಾಡತ್ತೀವಿ. ಇವಾಗ ನಾವು ಎಲ್ಲ ಆಲ್ ಓವರ್ the ಇಂಡಿಯಾದಲ್ಲಿ 200 ಶೋರೂಮ್ಸ್ ನಮಗೆಲ್ಲ ಓಪನ್ ಆಗ್ಯಾವ. ಕರ್ನಾಟಕದಲ್ಲಿ ನಾವು ಬೆಂಗಳೂರಲ್ಲೆಲ್ಲ ಒಂದು 20ರಿಂದ 27 ಸ್ಟೋರ್ ಓಪನ್ ಮಾಡಿ, ಆಮೇಲೆ ರಾಯಚೂರಲ್ಲಿ ನಾವು ಸ್ಟೋರ್ ಓಪನ್ ಮಾಡಿದ್ವಿ, ಗುಲ್ಬರ್ಗಾದಲ್ಲಿ ಓಪನ್ ಮಾಡಿದಾಗ ನಮಗೆಲ್ಲ ಬಿಜಾಪುರಿಂದ ಸಿಂದಗಿ ಈ ಕಡೆ ಎಲ್ಲ ಡಿಸ್ಟಿಕ್, ಬಿಜಾಪುರ ಡಿಸ್ಟಿಕ್ಕಿಂದನೂ ಕಸ್ಟಮರ್ ನಮ್ಮನ್ನು ರಾಯಚೂರಲ್ಲಿ, ಗುಲ್ಬರ್ಗಾದಲ್ಲಿ ಬಂದು ಒಂದು ಡಿಮಾಂಡ್ ಮಾಡ್ತಾಯಿದ್ರು. ಸೊ ಆವಾಗ ಇವಾಗೆಲ್ಲ ನೋಡ್ರಿ, ಯಾರಾದರೂ ಒಂದು ದೊಡ್ಡ ಮನೆ ಓಪನ್ ಮಾಡ್ಬೇಕಂದ್ರೆ ಚೈನಾಗೆ ಹೋಗಿ ತರಬೇಕು ಅಂತ ಒಂದು ಇರ್ತದೆ. ಖರೆ ಚೈನಾಗೆ ಹೋಗಿ ತರಬೇಕಂದ್ರೆ ಅಷ್ಟೊಂದೆಲ್ಲ ಸೌಕರ್ಯಗಳಿಲ್ಲ.
ಆವಾಗ ನಮ್ಮ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಆಗಿ ರಾಯಲ್ ಓಕ್ ಏನು ಮಾಡಿದೆ, ಆಲ್ ಓವರ್ the ವರ್ಲ್ಡಿಂದ ಒಂದು ಚಲೋ ಚಲೋ ಪ್ರಾಡಕ್ಟ್ ಎಲ್ಲ ಸೆಲೆಕ್ಟ್ ಮಾಡಿ ನಮ್ಮ ಬಿಜಾಪುರ ಜನತೆಗೆ, ಅಂದರೆ ವಿಜಯಪುರ ಜನತೆಗೆಲ್ಲ ಇಲ್ಲಿ ನಾವು ತಂದು ತಲುಪಿಸ್ತಾ ಇದ್ದೀವಿ. ಅದಕ್ಕೆ ಇಷ್ಟು ದೊಡ್ಡ ಶೋರೂಮ್ ನಾವು ಇಲ್ಲಿ ಓಪನ್ ಮಾಡಿ, ಬಿಜಾಪುರದಲ್ಲೇ ಒಂದು ದೊಡ್ಡ ಶೋರೂಮು ಓಕೆ ಓಪನ್ ಮಾಡಿ ನಮ್ಮ ಎಲ್ಲ ವಿಜಾಪುರ ಜನತೆಗೆ ಒಳ್ಳೆ ಕಲೆಕ್ಷನ್ಸ್ ನಿಮ್ಗೆ ಕೊಡ್ತಾ ಇದ್ದೀವಿ ವಿತ್ ಒಂದು ಅಫೋರ್ಡೆಬಲ್ ಪ್ರೈಸ್. ನಿಮಗೆ ಬೇಕಾಗುವಂಥ, ಮನೆಗೆ ಬೇಕಾಗುವಂಥ ಕಂಪ್ಲೀಟ್ ಡೆಕೋರೇಷನ್, ಬೆಡ್ರೂಮ್ ಆಗಲಿ, ಡೈನಿಂಗ್ ಆಗಲಿ, ಸೋಫಾ ಸೆಟ್ ಆಗಲಿ, ಎಲ್ಲ ಒಂದು ಒಂದು 1 ಲಕ್ಷದಲ್ಲೇ ನಿಮಗೆಲ್ಲ ಸೆಟಪ್ ಸಿಗುವಂಥ ನಾವು ಒಂದು ಅರೇಂಜ್ಮೆಂಟ್ ಇಲ್ಲಿ ಮಾಡಿದ್ದೀವಿ. ನೀವು ಎಲ್ಲ ಫ್ಯಾಮ್ಲಿನ ಕರ್ಕೊಂಡು ನೀವು ದಯವಿಟ್ಟು ಇಲ್ಲಿ ಬರಬೇಕು. ನಮ್ಮ ಕಲೆಕ್ಷನ್ಸ್, ಫರ್ನಿಚರ್ ಕಲೆಕ್ಷನ್ಸ್ ಏನದ, ಇದನ್ನೆಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡಿರಿ. ಓಕೆ, ಎಕ್ಸ್ಪೀರಿಯನ್ಸ್ ಮಾಡಿ ನಿಮಗೆ ನಮ್ಮ ಪ್ರಾಡಕ್ಟ್ ಕ್ವಾಲಿಟಿ ಏನದ, ಇಂಟರ್ನ್ಯಾಷನಲ್ ಫೀಲ್ ಸಿಗ್ತದೆ ನಮಗೆ. ಅದಕ್ಕೆ ಇಟಾಲಿಯನ್, ಅಮೇರಿಕನ್, ಮಲೇಷಿಯನ್ ಮತ್ತು ಇಂಡಿಯನ್ ಎಂಪ್ರರ್ ಕಲೆಕ್ಷನ್ ಅಂತ ನಾವು ವುಡನ್ ಸ್ಟೋರ್ ಅಂತ ನಾವು ಇಲ್ಲೆಲ್ಲ ಓಪನ್ ಮಾಡಿದ್ದೀವಿ. ನಮ್ಮ ಮೂರು ಫ್ಲೋರ್ ಏನದ ನಿಮ್ಗೆ ಕಂಪ್ಲೀಟಾಗಿ ಓಪನ್ ಇರ್ತದೆ. ಪ್ಲಸ್ ನಾವು ಇನಾಗ್ರಲ್ ಆಫರ್ ಕೊಡ್ತಾ ಇದ್ದೀವಿ, ಫ್ರೀ ರಿಕ್ಲೈನರ್ ಆಫರ್ ಇರ್ತದೆ. ಎಲ್ಲ ವಿಜಯಪುರಕ್ಕೆ ನೀವು ಜನರು, ಗ್ರಾಹಕರು ಇಲ್ಲಿ ಬಂದು ನಮ್ಮ ಫರ್ನಿಚರ್ಗಳನ್ನ ಎಕ್ಸ್ಪೀರಿಯನ್ಸ್ ಮಾಡಿ ನೀವು ತಗೋಬೇಕಂತ ನಿಮಗೆಲ್ಲ ನಾವು ಕೋರ್ಕೊತಾ ಇದ್ದೀವಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ ನಮ್ಮ ವಿಜಾಪುರ್ ರಾಯಲ್ ಓಕ್ ಫರ್ನಿಚರ್ ಸ್ಟೋರ್ಗೆ. ಮತ್ತು ನಾನು ಇದೇ ಒಂದು ಇದರಲ್ಲಿ ನಮ್ಮ ಫ್ರಾಂಚೈಸಿ ಓನರ್ ಸಾಯಿ ನಿತಿನ್ ಮತ್ತು ವರದರಾಜ್ ಸರ್ಗೆ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಸರ್, ತುಂಬ ಒಳ್ಳೆ ಸ್ಟೋರ್ ನೀವು ಇಲ್ಲಿ ಓಪನ್ ಮಾಡಿದ್ದೀರಾ. ಬಿಜಾಪುರ್ ಕಸ್ಟಮರ್ ಡೆಫಿನೆಟ್ಲಿ ಅವ್ರು ಲೈಕ್ ಆಗುತ್ತೆ ಈ ಸ್ಟೋರು. ಸೊ ಇದೇ ಥರ ನಾವು ಬೆಳೆಯೋಣ ಒಟ್ಟಿಗೆ ಅಂತ ಹೇಳಿ ನಮಸ್ಕಾರ. ವಿಜಯಪುರ.
No Bijapur.
No Bijapur. Okay sir, yeah, start.
Start ಮಾಡೋಣ. ನಮಸ್ಕಾರ ವಿಜಯಪುರ. ಇದು ನಮ್ಮದು ಬೆಂಗಳೂರು, I mean ಕರ್ನಾಟಕದಲ್ಲಿ 49ನೇ ಸ್ಟೋರು. ನಾವು ಇವತ್ತು ಬಿಜಾಪುರಗೆ ಬಂದಿದ್ದೀವಿ. ಸ್ಟೋರ್ ಲಾಂಚ್ ಮಾಡಿದ್ದೀವಿ ಇವತ್ತು. ಈ ಸ್ಟೋರ್ನಲ್ಲಿ, ರಾಯಲ್ ಓಕ್ನಲ್ಲಿ ತುಂಬ ಕಲೆಕ್ಷನ್ಸ್ ಇದ್ದಾವೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಕಲೆಕ್ಷನ್ಸು. ನಮ್ಮ ಸ್ಟೋರ್ದು ಇದು Royal Oak unbeatable price, international furniture with unbeatable price.
International.
ಈ ಸ್ಟೋರ್ಸ್ನಲ್ಲಿ ನಿಮಗೆ Malaysian, Italian, American plus Indian, ನಮ್ಮ ಇಂಡಿಯನ್ ಫರ್ನಿಚರು ನಾವು ಇಲ್ಲಿ ಶೋಕೇಸ್ ಮಾಡ್ತಾ ಇದ್ವಿ. ಈ ಸ್ಟೋರ್ನಲ್ಲಿ ನಿಮಗೆ 100+ ಸೋಫಾ ಸಿಗೋದು, ಅರೌಂಡ್ 50 ಆಡ್ ಬೆಡ್ ಸಿಗೋದು, 50 ಆಡ್ ಡೈನಿಂಗ್ ಸಿಗೋದು, so plus differents of home decor product ಸಿಗೋದು. So it is a very affordable furniture, plus it is very affordable price ಅಂತ ನಾವು ಈ ಸ್ಟೋರ್ಗೆ ಬಂದಿದ್ದೀವಿ. ನನ್ನ ಹೆಸರು ಕಿರಣ್ ಚಾಬ್ರಿಯಾ, ನಾನು ಫ್ರಾಂಚೈಸಿ ಹೆಡ್ಡು. ಮಿಸ್ಟರ್ ತಮ್ಮಯ್ಯ ಅವರ ನ್ಯೂ ಸ್ಟೋರ್ ಓಪನಿಂಗ್ ಹೆಡ್ಡು. ತಮ್ಮಯ್ಯ.
ನಮಸ್ಕಾರ ವಿಜಯಪುರ.
First of all, thank you. ನೀವು ಒಂದು ಎಲ್ಲ ಸಹಕರಿಸಿದ್ದಕ್ಕೆ ಮತ್ತೆ ನಾವು ವಿಜಯಪುರಕ್ಕೆ ಬಂದಿದ್ದೀವಿ. ನಮ್ಮ ಕೊಲೀಗ್ ಹೇಳ್ದಾಗೆ ವಿ ಆಲ್ರೆಡಿ 50ನೇ ಮಾಳಿಗೆ ಓಪನ್ ಮಾಡಿದ್ವಿ ಕರ್ನಾಟಕದಲ್ಲಿ. ಅಕ್ರಾಸ್ ಪ್ಯಾನ್ ಇಂಡಿಯಾ ನಮ್ಮ ಹತ್ರ 182 ಸ್ಟೋರ್ ಇದೆ. ಇವಾಗ ನಾವು we are already in Dubai, ಗಲ್ಫಲ್ಲಿ 4 store ಹಾಕಿದ್ದೀವಿ. So we are already an international company. ತುಂಬ ಜನ ಕೇಳ್ಬೋದು, ಏನಕ್ಕೋಸ್ಕರ ನಿಮ್ಮ ಹತ್ರ ತಗೋಬೇಕು? ಫಸ್ಟ್ ಆಫ್ ಆಲ್, ನಾವು ಬಂದ್ಬಿಟ್ಟು ಇದೇ ಕರ್ನಾಟಕದ ಅಲ್ಲಿ ಹುಟ್ಟು ಬೆಳೆದವರು. ಈ ಬ್ರ್ಯಾಂಡು ಇಲ್ಲಿಂದನೇ ಹುಟ್ಟು ಬೆಳೆದಿರೋದು. ಸೊ ನಮಗೆ ತುಂಬ ಹೆಮ್ಮೆ, ನಮ್ಮ ಊರದ ಬ್ರ್ಯಾಂಡ್ ನಾವು ಎಲ್ಲ ಕಡೆ ತಗೊಂಡೋಗಿ ಹಾಕ್ತಾ ಇದ್ದೀವಿ, ಕರ್ನಾಟಕನ ನಾವು ಹೊರಗಡೆ ತೋರಿಸ್ತಾ ಇದ್ದೀವಿ ಅಂತ ತುಂಬ ಹೆಮ್ಮೆ ಇದೆ. ನಮ್ಮ ಕ್ವಾಲಿಟಿ ಸ್ಪೆಷಾಲಿಟಿ ಏನಂದರೆ, ನಮ್ಮ ಹತ್ರ ಇರೋ ಪ್ರಾಡಕ್ಟ್ಸ್ ರೇಂಜ್ಗಳು. ನಿಮ್ಮ ಮನೆಗೆ ಈಗ ಎಲ್ಲರಿಗೂ ಒಂದು ಕನಸಿರುತ್ತೆ, ಒಂದು ಮನೆ ಕಟ್ಟಬೇಕು, ಮನೆಗೆ ಪೀಠೋಪಕರಣ, ಫರ್ನಿಚರ್ ಎಲ್ಲ ಬೇಕು ಅಂತ. ಆದರೆ ಅದು ಲಾಸ್ಟಿಗೆ ಬರೋದ್ರಿಂದ ದುಡ್ಡು ಕಡಿಮೆ ಆಗ್ಬಿಡುತ್ತೆ ಜನ ಹತ್ರ, ಅವ್ರು ಕರೆಕ್ಟಾಗಿ ಎಫೋರ್ಡ್ ಮಾಡಲ್ಲ, ಚೂಸ್ ಮಾಡಲ್ಲ. ಸೊ ನಾವೇನು ಮಾಡ್ತಾ ಇದೀವಿ ಅಂದರೆ, we bringing international furniture. ಏನು ಹೇಳ್ತಾ ಇದ್ದೀವಿ, ಎಲ್ಲ ಬೇರೆ ಬೇರೆ ಕಂಟ್ರಿ ಕಲೆಕ್ಷನ್ಸ್, ಮಲೇಷಿಯನ್ ಆಗಿರ್ಬೋದು, ಅಮೆರಿಕನ್ ಆಗಿರ್ಬೋದು, ಇಟಾಲಿಯನ್ ಆಗಿರ್ಬೋದು, ಇಲ್ಲ ಯುರೋಪಿಯನ್ ಆಗಿರ್ಬೋದು, ಹೇಳ್ದಂಗೆ ಇಂಡಿಯನ್ ಆಗಿರ್ಬೋದು, ನಾವೆಲ್ಲ ಕಂಟ್ರೀಸ್ ಬೇರೆ ಬೇರೆ ಫರ್ನಿಚರ್ಸ್ನ ತಂದ್ಬಿಟ್ಟು ನಿಮ್ಮ ಹತ್ರ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಅದರೊಟ್ಟಿಗೆ ಇಂಪಾರ್ಟೆಂಟ್ ಆಗಿರೋದಂದರೆ ಪ್ರೈಸಿಂಗ್. ನಮ್ಮ ಪ್ರೈಸಿಂಗ್ ಪೂರ್ತಿ ಇಂಡಿಯಾದಲ್ಲಿ ಯಾರು ಕಾಂಪೀಟ್ ಮಾಡೋಕ್ಕಾಗೋದಿಲ್ಲ. We give one of the best quality with the best price, affordable price I would say. ನೀವೊಂದ್ಸತಿ ಬನ್ನಿ, ನೀವೊಂದ್ಸತಿ ಶೋರೂಮ್ ನೋಡಿದಾಗ ನಿಮಗೆ ಅದೊಂದು ಅನುಭವ ಬರುತ್ತೆ. ಆ ಅನುಭವಕ್ಕೋಸ್ಕರ ಬನ್ನಿ. ಅನುಭವ ತಗೊಂಡು ಹೋಗ್ಬೇಕಾದ್ರೆ ನೀವು ಏನಾದರೂ ಒಂದು ಪ್ರಾಡಕ್ಟ್ ತಗೊಂಡೋಗಿ ಅದನ್ನು ನೀವು ಅನುಭವಿಸ್ತೀರ ಮನೆಯಲ್ಲಿ ತುಂಬ ಸಂತೋಷವಾಗಿ ಅಂತ ನಾನು ಕೇಳ್ತೀನಿ. ಪ್ಲೀಸ್ ಬನ್ನಿ, ನಮ್ಮ ಅಂಗಡಿಗೆ ನೋಡಿ, ಏನಾದರೂ ಒಂದು ಮನೆಯಿಂದ ತಗೊಂಡೋಗಿ. Thank you.
ಈ ವಿಜಯಪುರ ಸ್ಟೋರ್ಗೆ ನಮ್ಮ ಸ್ಟೋರ್ ಹ್ಯಾಂಡಲ್ ಮಾಡೋದು ನಮ್ಮ ಫ್ರಾಂಚೈಸಿ ಮಿಸ್ಟರ್ ಸಾಯಿ ಅವರು ಸ್ವಲ್ಪ ಮಾತಾಡ್ತಾರೆ.
ನಮಸ್ತೆ. Yeah. Thank you, Vijayapura, for welcoming us. We are very happy to be here. ತುಂಬ ಖುಷಿ ಆಗ್ತಾ ಇದೆ. ಇದು ನಮ್ಮ ಮೂರನೇ ಫ್ರಾಂಚೈಸಿ ಸ್ಟೋರ್. ನಮ್ಮದು ಕೋಲಾರಲ್ಲಿದೆ ಮತ್ತು ಕರ್ನೂಲಲ್ಲೂ ಇದೆ. ಕಂಪನಿ ತುಂಬ ಸಪೋರ್ಟ್ ಮಾಡ್ತಾ ಇದೆ, ಪ್ಲಸ್ ಕಂಪನಿನೂ ಬೆಳೀತಾ ಇದೆ. ನಾವು ಕಂಪನಿ ಜೊತೆ ಬೆಳೆಯೋಣ ಮತ್ತು international furniture different parts of the ಕಂಟ್ರಿಗೆ ತೊಗೊಂಡು ಹೋಗಬೇಕು ಅಂತ ನಮ್ಮ ಮೋಟಿವ್ ಇದೆ. So we are also focused on bringing international furniture to local people.
With service. With service.
Thank you.
It is not only the affordable prices which we talk about. We talk about service, we talk about free home delivery, we talk about free, I mean, installments. So you get very These affordable products at easy installments, 10 months installments, 15 months installments at no additional charges. Free home delivery, free home installation. Today, furniture being a very unorganized market, the prices are very different across. But here in Royal Oak, even you buy this product from Dimapur in the east, that is in Nagaland, from Ahmedabad in the west to Kanyakumari in the south, the price remains the same whether you buy it from any of our stores. This is our 181 store. We are going to cross the 200 mark store very soon. And definitely, I'm very proud to say Royal Oak has originated from Bangalore, and it is a Karnataka brand which is now becoming very global. We are going into UAE. We are already having our third store coming up in the UAE, and we are looking into different countries. So I think it's a very proud moment for each and every Karnataka person to say that an international brand is brought and is born in Karnataka. So I thank each and every person of Vijaypura to come and to experience our furniture and to experience our designs. It's not only the product, it is the design also which we showcase over here, which is an extremely affordable price for that customer, for that middle class customer who wants to decorate his house today but has no understanding of where to go, what to do. So this is the place where he can come, he can have a solution of each and everything, bedrooms, dinings, office, outdoor, and home decor. So everything is there in this store, which will give you an immense pleasure in terms of shopping over here. Thank you. Thank you very much.
North Karnataka.